jagalur ತಾಲೂಕಿನ ಬಿದರಕೆರೆ ಗ್ರಾಮದ ಡಾಕ್ಟರ್ ರಮೇಶ್ ಅವರ ಜಮೀನಿನಲ್ಲಿ ಬಸವ ಶರಣಯ್ಯನಿಂದ ಜಲಮೂಲ ತಲಾಶೆ. ಬೇಸಿಗೆ ದಾಹ ಏರುತ್ತಿದ್ದಂತೆ ಗದ್ದೆ ತೋಟ ಉಳಿಸಿಕೊಳ್ಳಲು 4 ಬೋರ್ ತೊಡಿಸಿ ವಿಫಲರಾಗಿದ್ದ ಇಲ್ಲಿನ ರೈತರೊಬ್ಬರಿಗೆ ಚಿಕ್ಕಮಗಳೂರು ಮೂಲದ ಬಸವ ನೀರಿನ ತಾಣ ತೋರಿಸಿದೆ. ಚಿಕ್ಕಮಗಳೂರು ಜಿಲ್ಲೆಯ ಶ್ರೀ ಸತ್ಯ ಸೋಮೇಶ್ವರ ಪುಣ್ಯಕ್ಷೇತ್ರದ ಬಸವ ಶರಣ್ಯ ಬಂದು ತಾಲೂಕಿನ ಬಿದರಕೆರೆ ಗ್ರಾಮದ ಡಾಕ್ಟರ್ ರಮೇಶ್ ಅವರ ಹೊಲದ ನಿರ್ದಿಷ್ಟ ಜಾಗದಲ್ಲಿ ಮೂತ್ರ ಮಾಡಿ ಸೂಚನೆ ನೀಡಿದ ಜಾಗದಲ್ಲಿ ಬೋರ್ವೆಲ್ ಕೊರೆಸಿದಾಗ ಗುರುವಾರ 260 ಅಡಿಗೆ 3 ಇಂಚ್ ನೀರು ಬಂದಿದೆ. ಈಗಾಗಲೇ ಜಾಲತಾಣದಲ್ಲಿ ಬಸವ ಶರಣ್ಯ ನೀರಿನ ಪಾಯಿಂಟ್ ಗುರುತಿಸುವ ವಿಚಾರ ಸಂಚಲನ ಉಂಟು ಮಾಡಿದೆ.
ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ. ನಿಂತ ತಪ್ಪಿದ್ರೆ ತಪ್ಪಾಗಿ, ತಪ್ಪು ಮಾಡಿದ್ರೆ ತಪ್ಪು ಮಾಡಿ ಅಂತ ಕೇಳ್ಕ. ಇನ್ನೊಂದ್ಸರಿ ಅಡ್ ಬೀಳು. ಏನು ಮಾಡಲ್ಲ ಅಣ್ಣ, ಅಟ್ ಕ್ಲೀನ ಬೀಳು. ಹ್ಮ್.
ಅಭಿ
4 ಬೋರ್ ಹಾಕಿಸಿ 4ರಲ್ಲಿ 3 ಫೇಲ್ ಆಗಿ ಒಂದು ಸಾಧಾರಣ ನೀರು ಬಿದ್ದಿತ್ತು. ಆ ಸಾಧಾರಣ ನೀರಿನಲ್ಲಿ ನಮಗೆ ಇರ್ತಕ್ಕಂಥ ಬೆಳೆಗಳು ಉಳಿಸಲು ಬಹಳ ಕಷ್ಟ ಆಗಿದ್ರಿಂದ ಈ ಸ್ವಾಮಿ ಸನ್ನಿಧಿಗೆ ಕಡಿಮೆ ದಾಸವಾಳದ ಚಿಕ್ಕಮಗಳೂರು ತಾಲೂಕು ಚಿಕ್ಕಮಗಳೂರು ಪಕ್ಕದಲ್ಲಿ ಇರತಕ್ಕಂಥ ಸ್ವಾಮಿ ಸನ್ನಿಧಿಗೆ ಸುಮಾರು 6 ತಿಂಗಳಿಂದ ಒಂದು ವರ್ಷದಿಂದ 6 ತಿಂಗಳವರೆಗೂ ಭಾರಿ ಅಲ್ದಾಡಿ ವಾರವಾಗಿ ಆಯಾ ಮೊರೆ ಬಿದ್ದು ನಾವು ಅಪ್ಪಣೆ ಕೇಳಿಕೊಂಡು ಬಹಳ ಕಷ್ಟಪಟ್ಟು ಕರ್ಕೊಂಡ್ಬಂದು ಸ್ವಾಮಿ ನಮಗೆ ಬೆಳಿಗ್ಗೆ ಪಾಯಿಂಟ್ ಕೊಟ್ಬಿಟ್ಟು ನೀರು ಕೊಟ್ಟಿದ್ದಾರೆ. ಒಂದು 250 ಅಡಿಗೆ ಒಂದು 2.5ರಿಂದ 3 ಇಂಚ್ ನೀರು ಬಿದ್ದಿದ್ದಾವೆ. ನಾವು ಬಹಳ ನೋವಿರ್ತೀವಿ. ಆದ್ರೆ ಇವತ್ತು ಸ್ವಾಮಿ ಶರಣ ನಮಗೆ ಒಳ್ಳೆ ದಾರಿ ಕೊಟ್ಟು ನೀರು ಕೊಟ್ಬಿಟ್ಟು ದಾರಿ ತೋರಿಸಿದ್ದಾನೆ.
ಗ್ಯಾರಂಟಿ ಯೋಜನೆಗೆ ಅಂಗನವಾಡಿ ಕಾರ್ಯಕರ್ತರನ್ನು ಸ್ವಯಂ ಸೇವಕರನ್ನಾಗಿ ನಿಯೋಜಿಸಿರುವುದನ್ನು ಖಂಡಿಸಿ ಎಐಟಿಯುಸಿ ತಾಲೂಕು ಸಮಿತಿ ವತಿಯಿಂದ jagalur ಪಟ್ಟಣದ ಶಾಸಕ ಬಿ ದೇವೇಂದ್ರಪ್ಪ ಅವರ ನಿವಾಸದ ಕಚೇರಿಯಲ್ಲಿ ಪುತ್ರ ಕೀರ್ತಿಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಇದೇ ವೇಳೆ ಸಂಘಟನಾ ತಾಲೂಕು ಗೌರವಾಧ್ಯಕ್ಷೆ ಬರ್ಮಕ್ಕ ಮಾತನಾಡಿ, ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ, ಶಕ್ತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ ಯೋಜನೆಗಳ ಸಮರ್ಪಕ ಜಾರಿಗೊಂಡ ಸಮೀಕ್ಷೆ ವರದಿ ತರಿಸಲು 120 ದಿನಗಳ ಕಾಲದವರೆಗೆ ಕೇವಲ 1,000 ರೂಪಾಯಿ ಹೆಚ್ಚುವರಿ ಸಂಭಾವನೆ ಹೊಣೆಗಾರಿಕೆ ನೀಡಿರುವುದು ಒಟ್ಟಿಗೆ ಜವಾಬ್ದಾರಿ ಹೆಚ್ಚಾಗಿರುವುದಲ್ಲದೆ ಒಟ್ಟಿಗೆ ನಿಭಾಯಿಸುವುದು ಕಷ್ಟಕರವಾಗುತ್ತಿದೆ. 15,000 ರೂಪಾಯಿ ಗೌರವಧನ ಆರನೇ ವೇತನ ಗ್ಯಾರಂಟಿ ಪ್ರಧಾನವಾಗಿತ್ತು. ಆದರೆ ಕಾಂಗ್ರೆಸ್ ಆಡಳಿತ ಸರ್ಕಾರ ಕೇವಲ 10,000 ರೂಪಾಯಿ ಗೌರವಧನ ನೀಡುತ್ತಿದೆ. ಅಂಗನವಾಡಿ ಕಾರ್ಯಕರ್ತರಿಗೆ ಇದರಿಂದ ಔದ್ಯಮಿಕ ಭದ್ರತೆ ಇಲ್ಲ. ಅಲ್ಲದೆ ಸ್ವಯಂ ಸೇವಕರನ್ನಾಗಿ ನಿಯೋಜಿಸಲು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿರುವುದು ಆಡಳಿತಾತ್ಮಕ ಕ್ರಮವಲ್ಲ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಎಐಟಿಯುಸಿಯ ಪ್ರಧಾನ ಕಾರ್ಯದರ್ಶಿ ಮಾದೇಹಳ್ಳಿ ಮಂಜುನಾಥ್, ಸಹ ಕಾರ್ಯದರ್ಶಿ ಹಾಲಮ್ಮ, ಉಪಾಧ್ಯಕ್ಷೆ ಗೌರಮ್ಮ, ವೀರಣ್ಣ ಸೇರಿದಂತೆ ಮತ್ತಿತರರಿದ್ದರು. jagalur ತಾಲೂಕಿನ ಸುರಡಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿಸಿದ ಗ್ರಾಮ ಶಾಖಾ ಉದ್ಘಾಟನಾ ಸಮಾರಂಭದ ಹಿನ್ನೆಲೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ತಾಲೂಕಾಧ್ಯಕ್ಷ ತುಪ್ಪದಹಳ್ಳಿ ಪೂಜಾರ್ ಸಿದ್ದಪ್ಪ ಮಾತನಾಡಿದವರು, ಇದೇ ಮಾರ್ಚ್ 2ರಂದು ಶನಿವಾರ ತಾಲೂಕಿನ ಸುರಡಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಗ್ರಾಮ ಘಟಕದ ಉದ್ಘಾಟನೆ, ನಾಮಫಲಕ ಉದ್ಘಾಟನೆ ಸಮಾರಂಭ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮವನ್ನು ಶಾಸಕ ಬಿ ದೇವೇಂದ್ರಪ್ಪ ಅವರು ಉದ್ಘಾಟಿಸಲಿದ್ದು, ಹಿರಿಯೂರು ಆದಿಜಾಂಬವ ಮಹಾಸಂಸ್ಥಾಪನಾ ಕೋಡಿಹಳ್ಳಿ ಪೀಠದ ಶ್ರೀ ಷಡಾಕ್ಷರಿ ಮುನಿ ಸ್ವಾಮಿಗಳು, ಚಿತ್ರದುರ್ಗದ ಮಾದರ ಚೆನ್ನಯ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೆ ಸಂಸದ ಜಿಎಂ ಸಿದ್ದೇಶ್ವರ್, ಮಾಜಿ ಶಾಸಕ ಎಸ್ ವಿ ರಾಮಚಂದ್ರಪ್ಪ ಹಾಗೂ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಗತಿಪರ ಹಾಗೂ ಸಮಾಜದ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕ ಕುಬೇಂದ್ರಪ್ಪ, ಸದಸ್ಯರಾದ ಪಲ್ಲಗಟ್ಟೆ ರಂಗಪ್ಪ, ನಿಂಗರಾಜ್, ವ್ಯಾಸಗೊಂಡನಹಳ್ಳಿ ಪಾಂಡು, ಮನು, ಬಸಣ್ಣ, ನಾಗರಾಜ್, ಪ್ರದೀಪ್ ಸೇರಿದಂತೆ ಮತ್ತಿತರರಿದ್ದರು.
ದಿನಾಂಕ 2/3/2024ನೇ ಶನಿವಾರ ಬೆಳಗ್ಗೆ 10:30ಕ್ಕೆ jagalur taluk Bilchod ಹೋಬಳಿ ಸುರಟಳ್ಳಿ ಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಸ್ಥಾಪಿತ ಉದ್ಘಾಟನಾ ಗ್ರಾಮ ಘಟಕ ಉದ್ಘಾಟನೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಪರಮ ಪೂಜ್ಯ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರು, ಷಡಕ್ಷರಿ ಮುನಿ ಸ್ವಾಮೀಜಿಯವರು ಮುಖ್ಯ ಅತಿಥಿಗಳಾಗಿ GM ಸಿದ್ದೇಶಣ್ಣವರು, ನಮ್ಮ jagalur ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪನವರು, ಮಾಜಿ ಶಾಸಕರುಗಳಾದ SV ರಾಮಚಂದ್ರಪ್ಪನವರು, HP ರಾಜೇಶಣ್ಣವರು ಹಾಗೂ ಟಿಕೆಟ್ ಪ್ರಬಲ ಆಕಾಂಕ್ಷಿಗಳಾಗಿರ್ತಕ್ಕಂಥ ವಿನಯ್ ಕುಮಾರ್ ಅವರು, ನಂತರ ಕೊಟ್ರೇಶಣ್ಣವರು, ಇನ್ನು.